ಓಂ ಶಾಂತಿ. ಅವ್ಯಕ್ತ ಬಾಪ್ದಾದವರ ಪಾಲನೆ ಮೊದಲನೇ ದಿನ. ಬಾಬೋರು ಹತ್ತೊಂಬತ್ತು ನೂರ ಮೂವತ್ತಾರನೇ ಇಸ್ವಿಯಿಂದ ಹತ್ತೊಂಬತ್ತು ನೂರ ಅರವತ್ತೊಂಬತ್ತನೇ ಇಸ್ವಿವರೆಗೆ ಬ್ರಹ್ಮ ಬಾಬಾವರ ದೇಹದಲ್ಲಿ ಓದಿಸಿದ ನಂತರ ಅಚಾನಕ ಹದಿನೆಂಟನೇ ಜನವರಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತನೇ ತಾರೀಕು ಸಾಯಂಕಾಲ ಎಂಟೂವರೆಗೆ ರಾತ್ರಿ ಬಾಬಾವರು ಈ ಹಳೆಯ ದೇಹವನ್ನು ತ್ಯಾಗ ಮಾಡಿದರು. ಆಗ ಅನೇಕರಿಗೆ ಪ್ರಶ್ನೆಗಳು ಪ್ರಾರಂಭವಾದವು. ಲೌಕಿಕದವರು ವಿಚಾರ ಮಾಡ್ತಾಯಿದ್ರು, ಇವರು ಬ್ರಹ್ಮ ಬಾಬಾ ಹೋದರು, ಇವರು ದಾದಾ ಹೋದರು, ಇವ ಆಶ್ರಮ ಇವತ್ತು ಹೆಂಗೆ ನಡೀತದ? ಅನೇಕರಿಗೆ ಪ್ರಶ್ನೆಗಳಿದ್ದು. ಕೆಲವೊಂದು ಜನ ಬ್ರಾಹ್ಮಣರಲ್ಲಿ ಸಹ ಪ್ರಶ್ನೆ ಇದ್ದು, ಬಾಬೋರು ಹೆಂಗೆ ಮಿಲನ ಅಂಥೇಳಿ. ಅವತ್ತು ಬಾಬೋರು ಮೊದಲೇ ದಿನ ಗುಲ್ಜಾರ್ ದಾದೀಜಿಯವರ ತನುವಿನಲ್ಲಿ ಭೋಗದ ಸಮಯದಲ್ಲಿ ಬಾಬೋರು ಮತ್ತೆ ಸಾಕಾರ ರೂಪದಲ್ಲಿ, ಅಂದರೆ ಅವ್ಯಕ್ತವಾಗಿ ಬ್ರಹ್ಮ ಬಾಬೋರು ಶಿವಬಾಬೋರು ಬಂದು ಮುರಳಿಯನ್ನು ಪ್ರಾರಂಭ ಮಾಡಿದರು. ಮೊದಲನೇ ಮುರಳಿ ಇಪ್ಪತ್ತೊಂದು ಒಂದು ಅರವತ್ತೊಂಬತ್ತನೇ ಇಸ್ವಿದು. ಈ ಮುರಳಿಯ ಶೀರ್ಷಿಕೆ ಶರೀರ ಬಿಟ್ಟರು ಜೊತೆ ಬಿಟ್ಟಿಲ್ಲ. ಅಂದರೆ ಬಾಬೋರು ಶರೀರ ಬಿಟ್ಟು ಹೋದ್ರೆ ಆದರೆ ಜೊತೆ ಬಾಬೋರು ಇವಾಗಲೂ ಇರ್ತಾರೆ ಅಂತ ಹೇಳಿದರು. ಎಲ್ಲರೂ ಅವ್ಯಕ್ತ ಮೂರ್ತಿಗಳಾಗಿ ಕುಳಿತಿದ್ದೀರಾ ಅಂತ ಬಾಬೋರು ಕೇಳಿದರು. ಅವ್ಯಕ್ತ ರೂಪದಲ್ಲಿ ಇರುತ್ತಾ ಅವ್ಯಕ್ತ ಸ್ಥಿತಿಯಲ್ಲಿ ಇರಬೇಕಾಗುತ್ತದೆ. ಅವ್ಯಕ್ತ ಸ್ಥಿತಿಯಲ್ಲಿದ್ದಾಗ ಸಮಸ್ಯೆಗಳು ಬರೋದಿಲ್ಲ. ವರ್ತಮಾನ ಸಮಯದಲ್ಲಿ ನಡೆಯುವಂಥ ಎಲ್ಲ ಪಾತ್ರಗಳು ಮಕ್ಕಳೇ ಮಕ್ಕಳನ್ನು ಅತಿ ಶೀಘ್ರವಾಗಿ ಅವ್ಯಕ್ತ ಮಾಡುವಂಥ ಸಾಧನೆಗಳಾಗಿವೆ. ಅದಕ್ಕೆ ಯಾವುದೇ ಪ್ರಕಾರ ಕಳವಳಕ್ಕೆ ಅವಶ್ಯಕತೆ ಇಲ್ಲ. ಬ್ರಹ್ಮಬಾಬಾ ಆದರೂ ತಮ್ಮ ಸ್ಥಿತಿ ನಮ್ಮ ನಿಶ್ಚಯ ಅಚಲವಾಗುತ್ತದೆ ಎಂದು ನಿಶ್ಚಯ ಪಾತ್ರವನ್ನು ಬರೆದಿಸಿಕೊಳ್ಳಲಾಗುತ್ತಿತ್ತು. ಅಂದರೆ ಬಾಬೋರಿದ್ದಾಗ ಪತ್ರ ಬರೆಸ್ತಾ ಇದ್ದರು, ನಿಶ್ಚಯ ಬುದ್ಧಿ ಪತ್ರ. ಆ ನಿಶ್ಚಯ ಪತ್ರ ನೆನಪಿದೆಯಾ ಅಂತ ಕೇಳಿದ ಬಾಬೋರು. ವಿಘ್ನಗಳು ಬಂದಾಗ ಯಾವುದೇ ರೀತಿ ಯಾವುದೇ ಪರಿಸ್ಥಿತಿ ಅನುಸಾರವಾಗಿ ಸಂಶಯ ಬರದೆ ನಿಶ್ಚಯಿಂದ ಇರುವುದೇ ಈ ನಿಶ್ಚಯ ಪತ್ರದ ಆಧಾರ ಇತ್ತು. ಬಾಬೋರು ಹೇಳ್ತಿದ್ರು, ಪರಿಸ್ಥಿತಿಗಳು ಬರ ಬರಲೇಬೇಕಾಗೋದು, ಯಾಕಂದರೆ ಪರಿಸ್ಥಿತಿ ಬರಲೇಬೇಕು, ಬದಲಾಗುತ್ತದೆ, ಆದರೆ ಜಗತ್ತು ಬದಲಾಗುವುದಿಲ್ಲ. ಒಂದು ಗಾದೆ ಮಾತಿದೆ, ಜಗತ್ತು ಬದಲಾಗಲಿ ನಾವು ಬದಲಾಗುವುದಿಲ್ಲ ಅಂತ ಹೇಳಿ ಒಂದು ಗಾದೆ ಮಾತಿದೆ. ಈ ಈ ಹಾಡನ್ನು ಬಾಬು ಅವರು ನೆನಪು ಮಾಡಿಕೊಟ್ರು. ಅಂದರೆ ಪರಿಸ್ಥಿತಿ ಜಗತ್ತು ಎಷ್ಟೇ ಚೇಂಜ್ ಆಗಲಿ ನಾವು ಚೇಂಜ್ ಆಗೋದಿಲ್ಲ. ಅದಕ್ಕೆ ಹೇಳ್ತಾರಲ್ಲ, ಧರ್ಮ ಧರ್ಮದ ಬಗ್ಗೆ ಹೇಳ್ತಾರೆ, ಧರ್ಮವನ್ನು ಬಿಡ್ಲಕ್ಕೆ ಸಾಧ್ಯ ಇಲ್ಲ, ಪ್ರಾಣ ಬಿಡ್ಲಕ್ಕೆ ಸಾಧ್ಯ ಇದೆ, ಆದರೆ ಧರ್ಮ ಬಿಡೋದಿಲ್ಲ. ಇಂದಿನ ಈ ಸಂಘಟನೆ ನಿಶ್ಚಯ ಬುದ್ಧಿಯವರೇ ಕುಳಿತಿರುವಿರಲ್ಲ, ನೀವೆಲ್ಲರೂ ನಿಶ್ಚಯ ಬುದ್ಧಿ ಇದ್ದೀರಿ ಅಂತ ಹೇಳಿದ್ರು ಬಾಬುವರು. ಎಲ್ಲ ಆಧಾರಗಳು ಹೋಗಲೇಬೇಕು. ಯಾಕಂದರೆ ಬಾಬುವರು ಏನು ಹೇಳ್ತಾರೆ, ಎಲ್ಲ ಆಧಾರಗಳು ಕೊನೆಯವರೆಗೆ ಇರುವುದಿಲ್ಲ. ಅದಕ್ಕೆ ಬಾಬುವರು ಹೇಳಿದ್ರು, ಬುನಾದಿ ಶಕ್ತಿಶಾಲಿಯಾಗಿರಬೇಕು. ನಮ್ಮ ಫೌಂಡೇಶನ್ ಶಕ್ತಿ ಇದ್ರೆ, ಮಮ್ಮವ್ರು ಹೇಳ್ತಿದ್ರು, ಯಾವಾಗಲೂ ಫೌಂಡೇಶನು ಶಕ್ತಿಶಾಲಿಯಾಗಿರಬೇಕು. ಆ ಬುನಾದಿ ಶಕ್ತಿಶಾಲಿ ಇದ್ರೆ ಬಾಬಾವರ ಹೇಳ್ತಾರೆ, ಆಧಾರ ಸಂಘಟನೆ, ಆಧಾರ ಪರಿವಾರದ ನಿಯಮಗಳು, ಆಧಾರಗಳನ್ನು ಬಿಡಬಾರದು. ಯಾಕಂದರೆ ಯಾವ ನಿಯಮಗಳನ್ನು ಬಾಬುವರು ನಮಗೆ ಮಾಡಿದಾರ ಆ ನಿಯಮಗಳನ್ನು ನಾವು ಬಿಡಬಾರ್ದು. ಆದರೆ ಪರೀಕ್ಷೆ ಸಮಯದಲ್ಲಿ ಮುಂದೆ ಬರುವಂಥ ದೃಶ್ಯ ನಿಶ್ಚಯ ಖಂಡಿತವಾಗಿರ್ತದೆ. ಯಾಕಂದರೆ ಮುಂದೆ ಬರುವಂಥ ಸ ಪರಿಸ್ಥಿತಿಗಳು ಬರ್ತಾವೆ, ಆದರೆ ನೀವು ಖಂಡಿತವಾಗಿ ಇವು ಅಖಂಡವಾಗಿರಬೇಕು. ಯಾಕಂದ್ರೆ ಖಂಡನ ಮಾಡ್ಲಿಕ್ಕೆ ಮಾಯ ಬರ್ತಿರ್ತದೆ, ಖಂಡಿತವಾಗಿರಬೇಕು ನೀವು. ಅಂದ್ರೆ ಯಾವ ಪ್ರಕಾರ ಮಾಯ ಬಂದರೂ ಸಹ ನಾವು ಅದರಿಂದ ಸಶಸ್ತ್ರವಿರಬೇಕು. ಈ ರೀತಿ ನಿಶ್ಚಯ ಬುದ್ಧಿ ಉಳ್ಳವರು ಕೊರಳ ಹಾರ ಆಗ್ತಾರೆ. ಯಾರು ಬಾಬಾವ್ರ ಮ್ಯಾಗ ಸಂಪೂರ್ಣ ನಿಶ್ಚಯ ಅದ ಅವರು ಬಾಬಾವ್ರ ಕೊರಳಿನ ಹಾರ ಆಗ್ತದೆ. ಆ ಸಮಯದಲ್ಲಿ ಅನೇಕರಿಗೆ ಕೆಲವೊಂದು ಪ್ರಶ್ನೆಗಳು ಬಂದಿದ್ದು, ಅದಕ್ಕೆ ಬಾಬಾವ್ರು ಈ ಮಾತನ್ನು ಹೇಳ್ತಿದ್ದಾರೆ. ಬ್ರಹ್ಮ ಬಾಬಾವರು ತಮ್ಮೆಲ್ಲರಿಗೂ ಸಹ ಪ್ರೀತಿಯರೇ. ಎಲ್ಲರಿಗೂ ನಾವು ಎಲ್ಲರೂ ಬ್ರಹ್ಮ ಬಾಬಾವರನ್ನು ಪ್ರೀತಿ ಮಾಡ್ತೇವೆ. ಆದರೂ ಸಹ ಪ್ರೀತಿಯರಿದ್ದಾರೆ ಅವರು ಹೇಳುತ್ತಾರೆ. ಎಲ್ಲ ವಿಚಾರಗಳು ಮೊದಲೇ ಹೇಳಿದರು. ಮೊದಲು ಹೇಳಿದರು ಬಾಬಾವರು ಪ್ರೀತಿ ಮಾಡಬೇಡ್ದು ಅಂಥೇಳಿ. ಸಮಯಕ್ಕೆ ಸರಿಯಾಗಿ ನೆನಪಿಗೆ ಬರುವುದೇ ಮತ್ತು ತೀವ್ರ ಪುರುಷಾರ್ಥ ಮಾಡಿರಿ ಅಂತ ಬಾಬಾವರು ಹೇಳಿದರು. ನೆನಪು ಮಾಡಿಕೊಳ್ಳಿ ಹಳೆ ಮಾತುಗಳನ್ನು. ಯಾವಾಗ ದಾದಿಗಳು ಚಿಕ್ಕವರಿದ್ದಾಗ ಬಂದಾಗ ಪತ್ರ ಬರೆದು ಕೊಟ್ಟರು, ನಿಶ್ಚಯ ಪತ್ರ ಬರ್ತಿದ್ರು ಅವಾಗ. ಆ ಮಾತುಗಳನ್ನ ನೆನಪು ಮಾಡ್ರಿ ಅಂತ ಹೇಳಿದರು. ಮಕ್ಕಳು ಬಲಶಾಲಿ ಮಾಡಲು ಹೇಳ್ತಿದ್ದರು. ಬಾಬಾ ಯಾಕೆ ಹೇಳ್ತಾರೆ ಮಾತಂದರೆ ಮಕ್ಕಳಿಗೆ ಸ್ಟ್ರಾಂಗ್ ಆಗಲಿ, ಮಕ್ಕಳು ಬಲಶಾಲಿ ಆಗಿ. ಬಾಬ್ದಾದವರು ಇಷ್ಟೊಂದು ಮಕ್ಕಳ ಶೃಂಗಾರ ಮಾಡುವಾಗ ಶೃಂಗಾರವನ್ನು ನಾವು ದಿನಾಲು ತಂದೆ ನಮಗೆ ಶೃಂಗಾರ ಮಾಡ್ತಾರೆ, ಆ ಶೃಂಗಾರವನ್ನು ನಾವು ನೆನಪು ಮಾಡಿಕೊಳ್ಳಬೇಕು ಅಂತ ಹೇಳಿದ್ರು ಬಾಬುವರು. ಮೊದಲು ಬಾಬಾವರು ಹೇಳಿದರು, ಮೊದಲು ತಾವು ತಮ್ಮನ್ನು ತಾವು ನಿರಹ ನಿರಹಂಕಾರಿ ನಮ್ರಚಿತ್ತ ಮಾಡ್ಕೋರಿ ಅಂತ ಹೇಳಿ ಬಾಬಾವರು. ನೀವು ಯಾವಾಗಲೂ ಹೆಂಗಿರ್ಬೇಕಪ್ಪ ಅಂದರೆ ನಮ್ರಚಿತ್ತವಾಗಿರಿ, ನಿರಹಂಕಾರಿಯಾಗಿರಿ. ನಾನು ಸಹ ಇನ್ನೂ ಸಂಪೂರ್ಣವಾಗಿಲ್ಲ. ಬ್ರಹ್ಮಬಾಬಾವರು ಮಕ್ಕಳಿಗೆ ಹೇಳ್ತಿದ್ರು, ನಾನು ಸಂಪೂರ್ಣ ಆಗಿಲ್ಲ, ಇನ್ನೂ ನಿರಂತರ ದೇಹಾಭಿಮಾನಿ ಆಗಿಲ್ಲ, ಯಾಕಂದ್ರೆ ಒಂದೊಂದು ಸಲ ದೇಹದಲ್ಲಿ ಬರ್ತಿದ್ರು ಎಂದು ಹೇಳ್ತಿದ್ದರು. ಆದರೆ ತಮ್ಮ ಅನುಭವದ ಆಧಾರದಿಂದ ಮೂರು ನಾಲ್ಕು ತಿಂಗಳಲ್ಲಿ ತಾವು ಗಮನ ಕೊಟ್ಟಿರಬಹುದು. ಬ್ರಹ್ಮ ಬಾಬಾವರ ಶರೀರ ಬಿಡುವುದು ಮೂರು ನಾಲ್ಕು ತಿಂಗಳ ಮುಂಚೆ ಗಮನ ಕೊಡ್ತಾಯಿದ್ರು ಅನೇಕರು. ಬಾಬಾವರು ಸಂಪೂರ್ಣವಾಗಿ ಎಲ್ಲ ಮಾತುಗಳಿಂದ ಮುಕ್ತರಾಗ್ತಾಯಿದ್ರು.
ಮಿಲನ ಮಾಡೋ ಸೌಭಾಗ್ಯ ಸಿಕ್ಕಿರ್ಬೋದು. ಬ್ರಹ್ಮ ಬಾಬಾವರಿದ್ದಾಗ ಸಾಕಾರದಲ್ಲಿ ಮಿಲನ ಮಾಡಿರ್ಬೋದು, ಆದರೆ ಅವ್ಯಕ್ತ ರೂಪಧಾರಿಯಾಗಿ ಎಂದು ಅನುಭವ ಮಾಡಬಹುದು. ಈಗ ಬಾಬಾವ್ರು ಏನು ಹೇಳಿದ್ರು, ಅವ್ಯಕ್ತ ರೂಪದಲ್ಲಿ ನಾನು ಮಿಲನ ಮಾಡ್ತೀನಿ ನಿಮಗೆ. ಅದಕ್ಕೆ ಕೆಲವೊಂದು ಮಾತುಗಳು ಬಂದಿರ್ತಾವೆ, ಆ ಸಮಯ ನಿರಂತರ ತಂದೆ ನೆನಪಿರಿ ಕುಳಿಕೊಳ್ಳಿ. ಯಾವಾಗ ಬಾಬಾವ್ರು ಬರ್ತಾರೆ ನಿರಂತರವಾಗಿ ಬಾಬಾವ್ರ ನೆನಪಿನಲ್ಲಿ ಕೂತ್ಕೊಳ್ಳಿ. ಅವರ ಮಸ್ತಕದಲ್ಲಿ ನಕ್ಷತ್ರ ಒಂದು ಹೊಳೆಯುತ್ತಿರುವುದು. ಬ್ರಹ್ಮ ಬಾಬಾವರ ಮಕ್ಸ್ ಮಸ್ತಕದಲ್ಲಿ ಹೆಂಗೆ ಶಿವಬಾಬಾವ್ರು ಹೊಳಿತಿದ್ರು ಹಂಗೆ ಗಮನವಿದೆಯಾ? ಆ ಹಿಂದಿನ ಮಾತನ್ನು ನೆನಪು ಮಾಡ್ತೇವೆ. ಅವ್ಯಕ್ತ ಸ್ಥಿತಿಯವರೇ ಅವ್ಯಕ್ತ ಮೂರ್ತಿ ಅರಿತುಗುರಿ ಅರಿತುಕೊಳ್ಳಬಹುದು. ಅಂದ್ರೆ ಅವ್ಯಕ್ತ ಸ್ಥಿತಿಯಲ್ಲಿ ಯಾರು ಇರ್ತಾರಲ್ಲ ಅವರು ಅಮೂಲ್ಯವಾದ ರತ್ನಗಳು. ಯಾರು ಶಿವಬಾಬಾವರು ಗುಲ್ಜಾರ್ ದಾದಿ ಶರಣಾಗಿ ಬಂದಾಗ ಅನುಭವ ಮಾಡಿದ್ರಲ್ಲ, ಅಲ್ಲಿ ಬಾಬಾವ್ರನ್ನ ಸ್ಪಷ್ಟ ಅನುಭವ ಮಾಡಿದ್ರಲ್ಲ, ಅವರು ಅಮೂಲ್ಯ ರತ್ನಗಳು ಅಂತ ಹೇಳಿದ್ರೆ ಬಾಬಾವರು. ಸ್ಥಾಪನಾ ಕಾರ್ಯ ಬ್ರಹ್ಮನಿಂದನೇ ಆಗುವುದು, ನೆನಪಿಟ್ಕೋಬೇಕು. ಬ್ರಹ್ಮ ಬಾಬಾವರಿಂದ ಸ್ಥಾಪನೆ ಕಾರ್ಯ ಆಗ್ತಾಯಿದೆ. ಈಗಲೂ ಪಕ್ಕಾ ಪಾಲನೆ ಬ್ರಹ್ಮಾರಿಂದಲೇ ಸಿಗುವುದು. ಕೆಲವೊಂದು ಜನ ವಿಚಾರ ಮಾಡಿದರು ಬ್ರಹ್ಮ ಬಾಬಾವರು ಹೋದರು, ಇಲ್ಲ, ಬ್ರಹ್ಮ ಬಾಬಾವರು ಸೂಕ್ಷ್ಮವಾಗಿ ಇವತ್ತು ನಮ್ಮ ಜೊತೆ ಅದಾರ. ಅಂತ್ಯದವರೆಗೂ ಬ್ರಹ್ಮ ಪಾತ್ರ ಇದೆ. ಇದು ಭಗವಂತನ ಶಬ್ದ ಅಂಡರ್ಲೈನ್ ಮಾಡ್ಕೋಬೇಕು ನಾವು. ಈ ಶಬ್ದ ಬಹಳ ಇಂಪಾರ್ಟೆಂಟ್ ಅದ. ಶಿವಬಾಬರ ನುಡಿಸಿದ ಮಹಾವಾಕ್ಯ ಇದು, ಮೊದಲನೇ ಮಹಾವಾಕ್ಯ. ಅಂತಿಮ ಪೂರ್ಣ ಈ ಸ್ಥಾಪನೆ, ಸ್ವರ್ಗ ಸ್ಥಾಪನೆ ಆಗುವವರೆಗೆ ಬ್ರಹ್ಮ ಬಾಬಾವರು ನಮ್ಮ ಜೊತೆ ಇರ್ತಾರೆ. ಈಗ ಮಕ್ಕಳು ಇನ್ನು ಮುಂದೆ ಬ್ರಹ್ಮ ಅವರಿಂದ ಹೇಗೆ ಶಿಕ್ಷೆ ಸಿಗುತ್ತದೆ ಅಂತ ವಿಚಾರ ಮಾಡ್ತಿದ್ರಂತೆ. ವಾಸ್ತವಿಕದಲ್ಲಿ ಪ್ರಶ್ನೆ ಬರಬಾರ್ದು, ಆದರೆ ಕೆಲವು ಪ್ರಶ್ನೆಗಳಿಗೆ ಅಷ್ಟೇ ಅಲ್ಲ, ಕೋಲಾಹಲ ಮಾಡಿದರು. ಕೆಲವು ಮಂದಿ ಭಾಳ ಸಂಕಲ್ಪ ಮಾಡಿದರು, ಹೇರುಪೇರಾಯ್ತು ಅವ್ರ ಜೀವನದಲ್ಲಿ. ಅದಕ್ಕೆ ಬಾಬಾವ್ರು ಹೇಳಿದ್ರು, ಮೊದಲು ಭಾಳ ಜನ ಫೇಲ್ ಆದ್ರಂತೆ ಈ ವಿಷಯದಲ್ಲಿ. ಆದರೆ ಮತ್ತೆ ಬಾಬಾವ್ರೇನು ಸ್ವಲ್ಪ ತಾಳ್ಕೊಳ್ಳಿ, ಅವಿನಾಶಿ ಜ್ಞಾನ ಅವಿನಾಶಿ ಶಿಕ್ಷೆವಾಗಿದ್ದಾರೆ, ಶಿಕ್ಷಕರಾಗಿದ್ದಾರೆ. ಪ್ರಶ್ನೆಗಳ ಕೋಲಾಹಲವ ಏಕೆ? ಬಾಬಾವ್ರು ಹೇಳಿದ್ರು, ಯಾಕೆ ಪ್ರಶ್ನೆ ಮಾಡ್ಕೋತೀರಿ? ಕೋಲಾಹಲವನ್ನು ಶಾಂತ ಮಾಡಲು ತಿಳಿಸುತ್ತಿದ್ದೇನೆ. ಕ್ಲಾಸ್ ಹೇಗೆ ನಡೀತದೆ, ಮೊದಲು ಹೆಂಗೆ ಬಾಬಾವ್ರು ಕ್ಲಾಸ್ ಮಾಡ್ತಿದ್ರು ಅದೇ ಪ್ರಕಾರ ಕ್ಲಾಸ್ ನಡೀತದೆ. ನಿಮಿತ್ತರಾದ ಬ್ರಹ್ಮನ ತನುವಿನಿಂದ ನುಡಿಯಲ್ಪಟ್ಟ ಮುರುಳಿಯನ್ನೇ ಮುರುಳಿಯಾಗುತ್ತದೆ. ಅಂದ್ರೆ ಈ ಕೆಲವೊಂದು ಅಂತಿಮ ಸಮಯದಲ್ಲಿ ಅನೇಕರು ಬಂದಿದ್ದಾರೆ, ಏನು ಆ ಪಾರ್ಟಿ ಈ ಪಾರ್ಟಿ ಶಂಕರ್ ಪಾರ್ಟಿ ಓಂ ಮಂಡಳಿ ಅಂತ ಹೇಳಿ ಈ ಮಾತನ್ನು ಬಾಬಾವರು ಭಾಳ ಅವಶ್ಯವಾಗಿ ಹೇಳ್ತಿದ್ದಾರೆ. ಇದನ್ನು ಅನುಭವ ಮಾಡಿ. ಕೇವಲ ಬ್ರಹ್ಮ ಬಾಬಾವರಿಂದ ನುಡಿದಂಥ ಮಹಾವಾಕ್ಯಗಳೇ ಕೇವಲ ಮಹಾಮುರಳಿ, ಮತ್ತಿಂದ ಯಾವ ಮುರಳಿನೂ ಇಲ್ಲ. ಭಗವಂತನ ಶಿವಬಾಬವರು ಬ್ರಹ್ಮಬಾವರು ಶರಣಾಗಿ ಬಂದು ಓದಿಸಿದ ಮುರಳಿನೇ ಕೇವಲ ಮುರಳಿ. ಅದಕ್ಕೆ ಈ ಮೊದಲು ಮಾತು ಬಾಬಾವ್ರು ಮುಂದೆ ಬರುವ ಸಮಯದಲ್ಲಿ ಇದೆಲ್ಲ ಬರ್ತದಂತ ಹೇಳಿ ಫಸ್ಟ್ ಮುರಳಿಯಲ್ಲಿ ಹೇಳಿದ್ದಾರೆ. ಅದಕ್ಕೆ ಈ ಮುರಳಿಯ ಜಾದೂ ಇಲ್ಲ, ಬಾಬ್ದಾದವರ ಮುರಳಿಯಲ್ಲೇ ಜಾದೂ ಇದೆ. ಈ ಮತ್ತೊಂದು ಮುರಳಿ ತೋರಿಸ್ತಾರಲ್ಲ ಹೊರಗಡೆ, ಅದು ಮುರಳಿ ಅಲ್ಲ.
ಅದಕ್ಕೆ ಮುರುಳಿಗಳನ್ನು ಈಗ ಪುನರಾವರ್ತನೆ ಮಾಡಿ, ಆ ಮುರುಳಿಯನ್ನು ವಾಪಸ್ ಕೇಳಿ. ಮೊದಲು ಅಂಚೆಯಲ್ಲಿ ಹೋಗುತ್ತಿತ್ತು, ಹದಿನೈದು ದಿನ ಇಪ್ಪತ್ತು ದಿನ ಒಂದು ತಿಂಗಳಾಗ್ತಿತ್ತು. ಮುರುಳಿ ಮುಟ್ ಮೌಂಟ್ ಅಬುದಿಂದ ಸೆಂಟ್ರಕ್ಕೆ ಮುರುಳಿ ಮುಟ್ಟಬೇಕಂದ್ರೆ ಒಂದು ತಿಂಗಳಾಗ್ತಿತ್ತು. ಮುಖ್ಯ ಸೇವಾ ಕೇಂದ್ರಗಳಿಂದ ಅಬೂದಿಂದಲೇ ಹೋಗುತ್ತದೆ, ಈಗೂ ಅಲ್ಲಿಂದ ಬರ್ತದೆ. ನೆನಪಿಟ್ಕೋರಿ, ಮುರುಳಿ ಎಲ್ಲಿಂದಿಲ್ಲ, ಪರಮಾತ್ಮನ ಮನೆಯಿಂದ ಬರ್ತದ. ಒಂದು ವರ್ಷದ ನಡುವಿನ ಮುರುಳಿ ನಿಮಗೆ ನೆನಪಿದೆಯಾ? ಬಾಬವ್ರು ಕೇಳಿದ್ರು, ಹಿಂದಿಂದ ಒಂದು ವರ್ಷ ಹಿಂದೆ ಪರಮಾತ್ಮ ಏನು ಹೇಳಿದ್ರೆ ನೆನಪಿದೆಯಾ ಅಂತ ಕೇಳಿದ್ರು. ಮತ್ತು ಬಾಬರು ನಿನ್ನೆ ಓದಿದ್ದೆ ನೆನಪಿಕ್ಕಿಲ್ಲಕ್ಕಿಲ್ಲ ಅಂತ ಹೇಳಿದ್ರು ಬಾಬವರು. ಅದಕ್ಕೆ ಜ್ಞಾನಬಿಂದುಗಳು ಅನೇಕ ಬಾರಿ ಓದ್ ಓದಲಾಗೋದು, ಬುದ್ಧಿಯಲ್ಲಿ ಉಳಿಯೋದಿಲ್ಲ. ಯಾಕಂದ್ರೆ ಮುರುಳಿ ನಾವು ಓದ್ತಿರ್ತೀವಿ, ನೆನಪಿರಂಗಿಲ್ಲ. ಕೆಲವು ಮಂದಿ ಏನು ವಿಚಾರ ಮಾಡ್ತಾರೆ, ಅದೇ ಮುರುಳಿ ಅದೇ ಮುರುಳಿ. ಇಲ್ಲ, ಬಾಬವ್ರು ಹೇಳ್ತಾರೆ ಒಂದು ವರ್ಷದಲ್ಲ, ನಿನ್ನೆ ಏನು ಓದಿ ಅದು ನೆನಪಿರಂಗಿಲ್ಲ ನಿಮಗೆ. ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ, ತಾವು ಮಧುಬನಕ್ಕೆ ಹೇಗೆ ಬರ್ತಿದ್ರಿ ಮೊದಲ, ಈಗೂ ಹಾಗೆ ಬರಬೇಕು, ಹಾಗೇ ಬರುವಿರಿ. ಮುಂದೆ ಭಗವಂತ ಹೇಳ್ಬಿಟ್ಟ, ಮಧುಬನಕ್ಕೆ ಹೆಂಗೆ ಬರಬೇಕಂದ್ರೆ ಮುಂಚೆ ಹೆಂಗೆ ಸಾಕಾರ ಬಾಬಾದಿದ್ದಾಗ ಮಂದಿ ಬರ್ತಿದ್ರು, ಇದು ಪ್ರಕಾರವಾಗಿ ಹಾಗೆ ಮುಂದುವರಿದು. ಯಾರನ್ನು ಭೇಟಿಯಾಗಬಹುದು ಎಂಬ ಪ್ರಶ್ನೆಗಳಂದ್ರೆ ಇಲ್ಲಿ ಬಂದು ಮೊದಲು ಬ್ರಹ್ಮ ಬಾಬಾವರು ಭೇಟಿ ಆಗ್ತಿದ್ರು. ಆದರೆ ಬಾಬಾವರು ಹೇಳಿದರು, ಮುಖ್ಯ ನಿಮಿತ್ತರಾದ ಭಾಗ್ಯಶಾಲಿ ನಕ್ಷತ್ರಗಳೊಂದಿಗೆ ಸಂಪೂರ್ಣ ಸಂಬಂಧವಿಟ್ಟುಕೊಂಡು, ಅಂದರೆ ಯಾರು ನಿಮಿತ್ತರಾಗಿದ್ದಾರ ಅವ್ರ ಜೊತೆ ಸಂಬಂಧ ಇಟ್ಟುಕೊಂಡು ತಮ್ಮ ಸೇವಾ ಕೇಂದ್ರಗಳ ಬಗ್ಗೆ, ಉನ್ನತಿ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ಹೊಸದಾಗಿ ತೋಟ ಹೂದೋಟದ ಅಳೆಯುವ ಹೂಗಳ ಬಗ್ಗೆ ಅವರಿಗೆ ಸಂಘಟನೆ ಸಾಕ್ಷಾತ್ಕಾರ ಮಾಡಿಸಲು ಮಧುಬನಕ್ಕೆ ಕರೆ ತನ್ನಿ. ಯಾರ್ಯಾರು ಬರುವಂಥ ಆತ್ಮಗಳು, ಹೊಸ ಆತ್ಮಗಳನ್ನು ಸೆಂಟರ್ದಂದಿನ ಆತ್ಮಗಳನ್ನು ಕರ್ಕೊಂಬನ್ನಿ ಮಧುಬನಕ್ಕೆ. ಇಂಥ ಸಂಘಟನೆ ನಡುವೆ ನಿಮಿತ್ತರಾದ ಸಂದೇಶಿಯನ್ನು ಮೂಲಕ ಬಾಬ್ದಾದವರು ಸಂಪೂರ್ಣ ಸೇವೆ ಮಾಡುವರು. ಬಾಬಾವ್ರು ಏನು ಹೇಳಿದರು, ಬರುವಂಥ ಸಮಯದಲ್ಲಿ ಸಂದೇಶಿ ಮುಖಾಂತರ ನಾನು ಸಂದೇಶ ಕೊಡ್ತೀನಿ. ಅದಕ್ಕೆ ಈಗ ಫಸ್ಟು ಗುಲ್ಜಾರ್ ದಾದಿ ಇದ್ದರು, ಈಗ ರುಕ್ಮಿಣಿ ದೀದಿ ಅದಾರ, ಶಶಿಬೇನ್ ಅದಾರ. ಏನಂದ ಡೈರೆಕ್ಟ್ ಪರಮಾತ್ಮನಿಂದ ಅವ್ರು ಸಂದೇಶ ತರ್ತಾರೆ. ಇವತ್ತು ಸಂದೇಶ ಪಾ ಚಾಲು ಅದ, ಆದರೆ ಈ ಪಾರ್ಟಿ ಎಲ್ಲರಿಗೆ ಸಿಗೋದಿಲ್ಲ. ಈಗ ಕೆಲವೊಂದು ಸೆಂಟರ್ನಾಗ ಇವ್ರ ಶರಣೆ ಮಮ್ಮ ಬರ್ತಾರೆ, ಅವ್ರ ಶರಣಾಗ ಬಾಬಾ ಅವ್ರು ಬರ್ತಾರೆ. ಯಾವುದನ್ನು ಯಾರೂ ನಂಬಬಾರ್ದು. ಕೇವಲ ನಿಮಿತ್ತವಾದಂಥ ಮಧುಬನದಿಂದ ಸಂದೇಶ ಏನು ಹೋಗ್ತದ ಅದೇ ನಿಜವಾದ ಸಂದೇಶ. ಮತ್ತು ಬಾಬಾ ಅವ್ರು ಏನು ಹೇಳರು, ತಮ್ಮ ಬ್ರಹ್ಮ ತಂದೆ ನೂರು ವರ್ಷಗಳಿಂದ ಮುಂಚಿತವಾಗಿ ಹೊರಟು ಹೋದ್ರಲ್ಲ. ಕೆಲವು ಮಂದಿ ಏನು ಅಂದರು, ನೂರು ವರ್ಷ ಸಂಗಮಯುಗ ಅಂತ ಹೇಳಿದರು. ಹತ್ತೊಂಬತ್ತು ನೂರ ಮೂವತ್ತಾರನೇ ಇಸ್ವಿಯಿಂದ ಎರಡು ಸಾವಿರ ಮೂವತ್ತಾರು ಒಳಗೆ ನೂರು ವರ್ಷ ಆಗ್ತಿತ್ತು. ಆದರೆ ಬ್ರಹ್ಮ ಬಾಬಾ ಅವರು ಬೇಗ ಹೋಗಿಬಿಟ್ರು. ಅದಕ್ಕೆ ಬಾಬಾ ಅವ್ರು ಹೇಳಿದರು, ನೀವು ಯೋಚನೆ ಮಾಡಬಹುದು, ಮಾಡಬೇಡಿ, ಇದು ಬಹಳ ಸಹಜ ಪ್ರಶ್ನೆಯಾಗಿದೆ, ಏನೂ ಕಠಿಣವಿಲ್ಲ. ನೂರು ವರ್ಷ ಸಮೀಪಿತ್ತಲ್ಲ, ಬಾಬಾವರು ತೊಂಬತ್ಮೂರು ಸ್ವಲ್ಪ ಉಳಿದಿತ್ತಿನ ನೂರು ವರ್ಷಗಳೆಂದು ಹೇಳಿದ್ದು ತಪ್ಪೇನಿಲ್ಲ.
ಅಲ್ಪ ಸ್ವಲ್ಪ ಉಳಿದನ್ನು ಆಕಾರ ರೂಪದಲ್ಲಿ ಪೂರ್ಣ ಮಾಡುವರು. ಬಾಬಾವ್ರು ಏನಂದರು, ಇನ್ನೂ ಸ್ವಲ್ಪ ಏನು ಉಳಿದಲ್ಲ ಅದನ್ನು ಆಕಾರ ರೂಪದಲ್ಲಿ ಅಂದ್ರೆ ಅವ್ಯಕ್ತ ರೂಪದಲ್ಲಿ ಅದನ್ನು ಪೂರ್ಣ ಮಾಡ್ತೇನೆ. ನೂರು ವರ್ಷ ಬ್ರಹ್ಮ ಸ್ಥಾಪನೆವಿದೆ, ಅದಂತೂ ಪೂರ್ಣವಾಗಲೇಬೇಕು. ಆದರೆ ಬ್ರಹ್ಮಾನಂತರ ಬ್ರಹ್ಮಾರ ಪಾತ್ರ ಈಗ ನಡೆಯುವುದು. ಬ್ರಹ್ಮ ಬಾಬಾ ಅವರು ಹೋದ ನಂತರ ಬ್ರಹ್ಮ ಬಾಬನ ಪಾಠ ಈಗೂ ನಡೀತಾ ಇದೆ, ಮುಂದೂ ನಡೀತಾ ಇರ್ತದೆ. ಬ್ರಹ್ಮ ಬಾಬಾ ಅವರು ಏಕೆ ಇದನ್ನು ಮಧ್ಯದಲ್ಲಿ ಹೋದರು ಅಂತ ಪ್ರಶ್ನೆ. ಬ್ರಹ್ಮ ತನ್ನ ರಚನೆಯನ್ನು ನೋಡುವುದಿಲ್ಲವೇ? ಬಾಬಾವ್ರು ಹೇಳಿದರು, ನಾನು ಮೇಲಿಂದ ನಿಮ್ಮ ಎಲ್ಲರನ್ನ ನೋಡ್ತಾ ಇರ್ತೀನಿ ಅಂತ ಹೇಳಿದರು. ಅದಕ್ಕೆ ಕೆಲಸದ ಜವಾಬ್ದಾರಿ ಇಲ್ಲೇ ಕಿರೀಟವನ್ನು ಕೊಡುವುದೇ? ಯಾರಿಗರೇ ಸೇವೆ ಮಾಡಿದ್ರೆ ಅವ್ರಿಗೆ ಅವ್ರಿಗೆ ಕಿರೀಟ ಕೊಡ್ತಾರೆ. ಸತ್ಯುಗದಲ್ಲಿ ದೇವತೆಗಳು ಹೇಗೆ ಆಗಿರುವಿರಿ? ಇಲ್ಲೇ ಜವಾಬ್ದಾರಿ ಅಲ್ಲಿದೆ ಬುನಾದಿ. ಇಲ್ಲಿ ಯಾರು ಸೇವೆ ಮಾಡ್ತಾರೆ, ಜವಾಬ್ದಾರಿ ತೊಗೊಂಡು ಮಾಡ್ತಾರೆ, ಅವ್ರು ಸತ್ಯುಗದಲ್ಲಿ ಕಿರೀಟ ಸಿಗ್ತದೆ ಅಂತ ಹೇಳಿ ಬಾಬರು. ಯಾವುದೇ ಪ್ರಶ್ನೆ ಅವರಿಗೆ ಬ್ರಹ್ಮನಿಂದ ಸ್ಥಾಪನೆ ಆಗಲೇಬೇಕು ಎಂದು ಉತ್ತರವನ್ನು ಕೊಡಿ. ಯಾರು ನಿಮಗೆ ಕೇಳ್ತಾರಲ್ಲ, ಈಗ ಭಾಳ ಮಂದಿ ಕೇಳಿದ್ರು ಅವಾಗ, ನಿಮ್ಮ ಬ್ರಹ್ಮ ಹೋದರು, ದಾದಾ ಅವರು ಹೋದರು, ಬ್ರಹ್ಮ ಬಾಬಾ ಹೋದರು, ಮತ್ತು ನಿಮ್ಮದು ಓಂ ಶಾಂತಿ ಹೆಂಗೆ ನಡೀತದೆ ಅಂತ ಕೇಳಿದ್ರು. ಆವಾಗ ಈ ಪ್ರಶ್ನೆಗೆ ಉತ್ತರ ಕೊಡು ಅಂತ ಹೇಳ್ತಾರೆ ಬಾಬು ಅವರು. ಈಗ ಮಕ್ಕಳ ಅಭ್ಯಾಸ ಸಮಯ ಭಾಳ ಸಮೀಪ ಬಂದಿದೆ. ಬಗ್ಗೆ ಮಮ್ಮವರು ನಂತರ ಪ್ರತಿಯೊಂದು ಮುರಳಿಯಲ್ಲಿ ಯೋಚನೆಗಳನ್ನು ಕೊಟ್ಟಿದ್ದಾರೆ. ಮಮ್ಮ ಅವರು ಏನು ಹೇಳಿದ್ದಾರೆ, ಬಾಬು ಅವರು ಏನು ಹೇಳಿದ್ದಾರೆ, ಅದನ್ನೇ ವಿಚಾರ ಮಾಡಿ. ಪ್ರಶ್ನೆ ಪತ್ರಿಕೆ ಅನೀಕ್ಷ ಅಚಾನಕ್ ಬರ್ತದೆ ಅಂತ ಹೇಳಿದ್ರೆ ಪ್ರಶ್ನೆಗಳಿಗೆ ಯಾರು ಮನಸ್ಸಲ್ಲಿದ್ದದಂಥ ಅನಿರೀಕ್ಷಿತವಾಗಿ, ಯಾಕಂದ್ರೆ ಬಾಬು ಅವರು ಈ ಡ್ರಾಮಾದಲ್ಲಿ ಒಂದು ಮಾತು ಸ್ಪೆಷಲ್ ಇಟ್ಟಾರ, ಅನುಭವ ಮಾಡ್ಬೇಕು ನಾವೆಲ್ಲರೂ. ಏನಂದ್ರೆ ಅಚಾನಕ್ ಶಬ್ದ ಇಟ್ಟಾರ, ಟೈಮ್ ಹೇಳಿ ಬಾಬಾರು ಬರೋದಿಲ್ಲ, ಅಚಾನಕ್ಕಾಗಿ ಆ ಬರುವಂಥ ಸಮಯ ಅಂತ ಬಗ್ಗೆ ಹೇಳ್ತಾರೆ ಬಾಬರು. ಅದಕ್ಕೆ ನೀವು ಫಲಿತಾಂಶ ಉತ್ತೀರ್ಣ ಆಗ್ಬೇಕಂದ್ರೆ, ನೀವು ಪರೀಕ್ಷೆದಾಗ ಪಾಸ್ ಆಗ್ಬೇಕಂದ್ರೆ ಪ್ರತಿಯೊಬ್ಬರು ಅಲ್ಪ ಸ್ವಲ್ಪ ಕೊರತೆ ಇದ್ದೇ ಇರ್ತದೆ. ಈ ಮಾತು ಭಾಳ ಇಂಪಾರ್ಟೆಂಟ್ ಅದ, ಎಲ್ಲ ಗಮನ ಕೊಟ್ಟು ಕೇಳಿ. ಅಲ್ಪ ಸ್ವಲ್ಪ ಕೊರತೆ ನೋಡಿರ್ಬೋದು ಯಾರಂತೆ ಕೆಲವು ಮಂದಿ ಅಂತ, ಆದರೂ ಪರವಾಗಿಲ್ಲ, ಏಕೆಂದರೆ ಪುರುಷಾರ್ಥ ಸಮಯವಾಗಿದೆ. ಆ ಪ್ರಮಾಣಕ್ಕೆ ಫಲಿತಾಂಶ ಚೆನ್ನಾಗಿದೆ ಎಂದು ಹೇಳಬಹುದು. ಬಾಬ್ದಾದವರು ಇಬ್ಬರೂ ಒಂದು ವಿಷಯದ ಬಗ್ಗೆ ಖುಷಿಯಾಗಿದ್ದರು. ಏನಂತ ಹೇಳಿದ್ರು, ಬಾಪ್ದಾದ ಇಲ್ಲಿ ಯಾರು ಬಂದರು, ಬಾಬಾ ಅಂದರೆ ಶಿವಬಾಬಾ, ದಾದಾ ಅಂದರೆ ಬ್ರಹ್ಮ ಬಾಬಾ. ಇವರಿಬ್ಬರು ಒಂದು ಮಾತನ್ನು ಬಹಳ ಖುಷಿಯಿಂದ ಅಂತ ಹೇಳಿದರು. ಏನು? ಸಂಘಟನೆ ಮತ್ತು ಸ್ನೇಹ ಎರಡರ ಪ್ರತ್ಯಕ್ಷ ಪ್ರಮಾಣ. ಸಂಘಟನೆ ಇರಬೇಕು, ನಾವು ಸಂಘಟನೆಯಲ್ಲಿ ಇರಬೇಕು, ಪ್ರತ್ಯಕ್ಷ ಫಲವಾಗ್ತದೆ. ಬ್ರಹ್ಮ ಅವರು ಯಾವ ಮಗು ಹೇಗೆ ಬರುತ್ತಾರೆ, ಯಾವ ಸ್ಥಿತಿಯಲ್ಲಿ ಬರುತ್ತಾರೆ ಎಂಬುದನ್ನು ಬಾಬುವರು ನೋಡ್ತಾರೆ ಅಂತ ಹೇಳಿ ಬಾಬುವರು. ಮಿಲನದ ಮಾಡುತ್ತಾರೆ ಎಂಬುದನ್ನು ಬಾಬ್ದಾದರು ಒಟ್ಟಿಗೆ ನೋಡುತ್ತಿದ್ದರು. ಎಲ್ಲಿಂದ ಮಿಲನ ಮಾಡೋದಂದ್ರೆ ಬಾಬುವರ ಮಕ್ಕಳನ್ನು ಇಬ್ಬರು ಒಂದೇ ಸಲ ನೋಡ್ತಿದ್ರು. ಯಾಕಂದ್ರೆ ಶಿವಬಾಬವ್ರ ಶರೀರನಾಗ, ಬ್ರಹ್ಮ ಬಾಬವ್ರ ಶರೀರನಾಗ ಶಿವಬಾಬವ್ರು ಬರ್ತಿದ್ರು. ಮುಂದೆ ಏನಾಯಿತು, ಶರೀರ ಬಿಟ್ಟರು ಬ್ರಹ್ಮ ಬಾಬವರು. ಬ್ರಹ್ಮ ಬಾಬವ್ರ ಸೂಕ್ಷ್ಮ ಶರೀರ ಮತ್ತು ಶಿವಬಾಬಾ ಇಬ್ಬರೂ ಕೂಡ ಗುಲ್ಜಾರದ ಶರೀರನಾಗ ಬರ್ತಿದ್ರು. ಇದು ಭಾಳ ಸೂಕ್ಷ್ಮ ಆಗ್ತದೆ. ಅದಕ್ಕೆ ಗುಲ್ಜಾರದಾದಿ ಶರೀರನಾಗ ಯಾವಾಗಲೂ ಮೂರು ಆತ್ಮ ಇರ್ತಿದ್ರು. ಗುಲ್ಜಾರದಾದಿದೊಂದು, ಬ್ರಹ್ಮ ಬಾಬಾ ಅವ್ರದ್ದು, ಶಿವಬಾಬಾ ಅವ್ರದ್ದೊಂದು. ಅದಕ್ಕೆ ಬಾಬಾವರು ಇಬ್ಬರೂ ಮಕ್ಕಳನ್ನ ನೋಡ್ತಾ ಇದ್ರು ಅಂತ ಹೇಳಿದರು. ಇಂದಿನ ತಮ್ಮೆಲ್ಲರ ಯಾರು ನಿಮಿತ್ತರಿ ಅಂತ ಅಂತ ಅನ್ಕ ಭಾಳ ಪ್ರಶ್ನೆ ಇದ್ದು. ಆವಾಗ ಬಾಬಾವ್ರು ಹೇಳಿದರು, ದೀದಿ ಅಂತಿದ್ರು ಒಬ್ಬರು, ಮನಮೋಹಿನಿ ದೀದಿ ಅಂತಿದ್ರು ಇವರು, ಇನ್ನೊಬ್ಬರು ಕುಮಾರಕ ದಾದಿ ಅಂತಿದ್ರು. ಇವರಿಬ್ಬರು ಬಾಬಾ ನಿಮಿತ್ತ ಮಾಡಿಬಿಟ್ರು. ಈ ಬ್ರಹ್ಮಕುಮಾರಿ ಆಶ್ರಮಕ್ಕೆ ಫಸ್ಟು ಮಾತೇಶ್ವರಿ ಜಗದಾಂಬ ಇದ್ದರು. ಬ್ರಹ್ಮ ಬಾಬಾರಂತೂ ಸಾಕ್ಷಿಯಾಗಿದ್ದರು. ಮಾತೇಶ್ವರಿಯವ್ರು ಹೋದ ನಂತರ, ಬ್ರಹ್ಮ ಬಾಬಾವ್ರು ಹೋದ ನಂತರ ದೀದಿ, ಅವ್ರ ಹೆಸರು ದೀದಿ ಅಂತಿದ್ರು. ದೀದಿ ಅಂದರೆ ದೊಡ್ಡಕ್ಕ, ಅವ್ರ ಹೆಸರು ಮನಮೋಹಿನಿ ದೀದಿ ಮತ್ತು ಕುಮಾರಕ ದಾದಿ. ಇವರಿಬ್ಬರನ್ನ ಬಾಬಾರ್ ನಿಮಿತ್ತ ಮಾಡಿದರು. ಎಲ್ಲ ಕಾರ್ಯವ್ಯವಹಾರಗಳು ಎಲ್ಲಿಂದ ನಡೀತಾವಂದ್ರೆ ಪ್ರಧಾನ ಕೇಂದ್ರ ಅಂದರೆ ಮೌಂಟ್ ಅಬುದಿಂದ ನಡೀತದೆ. ಯಾರಾದರೂ ಮಧ್ಯದಲ್ಲಿ ಹೇಳ್ತಾರ ಬಾಬಾ ಅಲ್ಲಿ ಬರ್ತಾರ ಇಲ್ಲಿ ಬರ್ತಾರ, ಇಲ್ಲ, ಮಧುಬನದಿಂದನೇ ಏನು ಬರ್ತದಲ್ಲ ಅದನ್ನೇ ಅರ್ಥ ಮಾಡ್ಕೋಬೇಕು ನಾವು. ಅದಕ್ಕೆ ಅವರಿಬ್ಬರು ಏನು ಮಾಡ್ತಾರಂದ್ರೆ ಬಾಬಾ ಅವ್ರು ಹೇಳಿದರು, ಇವರಿಬ್ಬರು ನಿಮಿತ್ತರದಾರ, ಇವ್ರದ ಮಾತನ್ನು ಎಲ್ಲರೂ ಕೇಳಬೇಕಂತ ಹೇಳಿದ್ರು ಬಾಬಾ ಅವರು. ಒಂದೇ ಮತ, ಅಂತರ್ಮುಖಿ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತರಾಗಿ ಎಲ್ಲರೂ ಸಂಬಂಧದಲ್ಲಿ ಬನ್ನಿ. ಒಬ್ಬರಿಗೊಬ್ಬರಿಗೆ ಭೇಟಿ ಆಗ್ಬೇಕಂದ್ರೆ ಏಕಮತ, ಒಂದೇ ಮತದಲ್ಲಿ ಅಂತರ್ಮುಖಿಯಾಗಿ ಒಬ್ರಿಗೊಬ್ಬರು ಮಾತಾಡ್ರಿ, ಒಬ್ಬೊಬ್ರಿಗೆ ನೋಡ್ರಿ ಅಂತ ಬಾಬಾ ಅವ್ರು ಹೇಳ್ತಾರೆ. ಅವಾಗ ನಿಮಗೆ ಬಾಬ್ದಾದವ್ರು ಹೇಳಿದ್ರು, ಈ ಬ್ರಹ್ಮನ ತವಿನ ಶಿಕ್ಷಣವನ್ನು ಇನ್ನು ಮುಂದುವರಿತದ ಅಂತ ಹೇಳಿದ್ರು ಬಾಬಾವರು. ಅದಕ್ಕೆ ಬಾಬಾವ್ರು ಹೇಳ್ತಿದ್ರು, ಯಾವ ಸಂಕಲ್ಪಗಳನ್ನು ನೀವು ಮಾಡ್ತಿದ್ದೀರಿ ಆ ಸಂಕಲ್ಪಗಳು ಯಾವಾಗಲೂ ಶ್ರೇಷ್ಠ ಸಂಕಲ್ಪ ಮಾಡಿ. ನಿಮಗೇನಾದರೂ ಪ್ರಶ್ನೆ ಇದೆಯಾ ಕೈ ಎತ್ತಂತ ಕೇಳಿದ್ರು ಬಾಬಾವರು ಇದರಲ್ಲಿ. ಅದಕ್ಕೆ ಬಾಬಾವ್ರು ಎರಡು ಮಾತು ಹೇಳಿದರು. ಒಂದು, ಸಂತುಷ್ಟರಾಗ್ರಿ ಮತ್ತು ಅನ್ಯರಿಗೆ ಸಂತುಷ್ಟರು ಮಾಡ್ರಿ ಅಂತ ಹೇಳಿದರು. ಸಂಘಟನೆಯಲ್ಲಿ ಎರಡು ಮಾತುಗಳು ದಾನ ಮಾಡಬೇಕು. ಏನು ದಾನ ಮಾಡಬೇಕು? ಎರಡು ಮಾತುಗಳು ಯಾವುವು? ಇಂದಿನಿಂದ ಪರಸ್ಪರ ಅವಗುಣ ನೋಡುವುದಿಲ್ಲ. ದಾನ ಏನು ಮಾಡ್ಬೇಕಂತ ಹೇಳಿ ಬಾಬೂರು ಫಸ್ಟ್ ಪರಮಾತ್ಮನ ಅವ್ಯಕ್ತ ಮುರಳಿ ಏನು ಹೇಳ್ತಾರೆ ಬಾಬೂರು, ಏನು ಅವ್ ಅವಗುಣಗಳನ್ನು ದಾನ ಮಾಡೋದು, ಅವುಗಳನ್ನು ನೋಡೋದಿಲ್ಲ, ಅದರ ಬಗ್ಗೆ ಚಿಂತನೆ ಮಾಡೋದಿಲ್ಲ, ಮನಸ್ಸಿನಲ್ಲಿ ಇಟ್ಕೊಳ್ಳೋದಿಲ್ಲ. ಯಾರ ಬಗ್ಗೇನೂ ಎಂದೂ ಮನಸ್ಸಿನಲ್ಲಿ ಅವಗುಣವನ್ನು ಇಟ್ಕೋಬಾರ್ದು, ಅವುಗಳನ್ನು ನೋಡಬಾರ್ದು, ಮನಸ್ಸಿನಲ್ಲಿ ಇಟ್ಕೋಬಾರ್ದು. ಇದು ಮುಖ್ಯ ಮಾತಾಗಿದೆ. ಅದಕ್ಕೆ ಸಹೋದರ ಸಹ ದುರ್ಬಲತೆ ಕಂಡು ಬಂದರೆ, ಯಾರಂತೆ ಯಾರಂತೆ ಕೆಟ್ಟ ಅವಗುಣ ಕಂಡು ಬಂದರು ಸೋಕೆ ಅದಕ್ಕೆ ನಿಮಿತ್ತರಿದ್ದಾರೆ, ನಿಮಿತ್ತಿಗೆ ಸೂಚನೆ ಕೊಡ್ಬೋದು, ನೀವು ದೊಡ್ಡವ್ರಿಗೆ ಹೇಳ್ಬೋದು. ಆದರೆ ನಾವು ಅದ್ರ ಬಗ್ಗೆ ಚಿಂತನೆ ಮಾಡಿ ಒಬ್ರಿಗೊಬ್ಬರು ಇದ್ರ ಬಗ್ಗೆ ಹೇಳಿ ಆ ವಾತಾವರಣ ಏನು ಕೆಡಿಸ್ತೀವಲ್ಲ ಅದ್ರ ಪಾಪದ ಹೊರೆ ನಮ್ಮ ತಲೆ ಮೇಲೆ ಬೀಳ್ತದೆ. ಈ ಮಾತು ನಾವು ಭಾಳ ಅಂಡರ್ಲೈನ್ ಮಾಡ್ಕೋಬೇಕಾಗಿದೆ. ಎಲ್ಲರೂ ಬ್ರಾಹ್ಮಣರು ಒಬ್ಬರ ಬಗ್ಗೆ ಪರಚಿಂತನೆ ಮಾಡಬಾರ್ದು. ನಿಮಗೇನಾದರೂ ಕಂಡು ಬಂದ್ರೆ ನಿಮಿತ್ತಿದ್ದವ್ರಿಗೆ ಹೇಳಬೇಕು. ಅದಕ್ಕೆ ಸಂಸ್ಥೆ ಬಗ್ಗೆನೂ ಮುಂದೆ ಅನೇಕರ ಮಾತುಗಳನ್ನು ಅಳಿಗಾಡಿಸ್ಲಾಕ ಪ್ರಯತ್ನ ಮಾಡ್ತಿದ್ರು. ಏನಂಥೇಳಿ, ಏ ಬ್ರಹ್ಮಕುಮಾರಿಯವರು ಹೋದರು ಇನ್ನು ಹೆಂಗೆ ನಡೀತದ ಅಂಥೇಳಿ ಭಾಳ ಜನ ಏನು ಮಾಡ್ತಿದ್ರು, ಪ್ರಶ್ನೆ ಕೇಳ ಹತ್ತರು ಎಲ್ಲರಿಗೆ. ಅವಾಗ ಅವ್ರು ಬಾಬಾ ಉತ್ತರ ಕೊಡಂದ್ರು, ಅವಿನಾಶಿ ಇದೆ ಇದು, ಇದು ಜ್ಞಾನ ಅವಿನಾಶಿ ಇದೆ. ಅದಕ್ಕೆ ಅವ್ರಿಗೆ ಗುರ್ತಿಲ್ಲ. ಕಲ್ಪದ ಹಿಂದಿನ ಗಾಯನದಂತೆ, ಕಲ್ಪದ ಹಿಂದೆ ಒಂದು ಹಾಡಿತ್ತು, ಏನದು? ಅಂಗದ ಸಮಾನ ಯಾರೇ ಅಲುಗಾಡಿಸಿ. ಈ ಹನುಮಂತ ಅಲ್ಲಿ ಹೋಗಿರ್ತಾನೆ ರಾವಣ ಹತ್ರ, ಅವಾಗ ಅವನ ಕಾಲಲ್ಲ ಒಂದು ಕಾಲು ಬೆಟ್ಟನ ಅಳಸ್ಲಾಕ ಆಗಲಿಲ್ಲ. ಹಂಗೆ ನಮ್ಮನ್ನು ಈ ಜಗತ್ತಿನಾಗ ಯಾರೂ ನಮ್ಮನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅದಕ್ಕೆ ಇದನ್ನೇನು ಮಾಡ್ಬೇಕಂತ ಹೇಳಿ ಬಾಬಾವರು ಗಮನವಿಟ್ಟುಕೊಟ್ಟು ಬ್ರಹ್ಮಾಬರೊಂದಿಗೆ ಬ್ರಹ್ಮ ರಚನೆಯೊಂದಿಗೆ ನಿವೃತ್ತರಾಗಿ ಆಗಿಲ್ಲ. ಮೇಲೂ ಜೊತೆ ಇದ್ದಾರೆ, ಈಗೂ ಜೊತೆಯಲ್ಲಿದ್ದಾರೆ. ಬಾಬಾ ಅವ್ರು ಬಿಟ್ಟು ಹೋಗಲಿಲ್ಲ ನಮ್ಮನ್ನು, ಇವತ್ತು ನಮ್ಮ ಜೊತೆ ಇದ್ದಾರೆ. ಶರೀರ ಬಿಟ್ಟು ಹೋಗ್ಯಾರ, ಆದರೆ ಜೊತೆ ಬಿಟ್ಟಿಲ್ಲ. ಅದಕ್ಕೆ ಬಾಬಾವರು ವಾಪಸ್ ಹತ್ತೊಂಬತ್ತು ನೂರ ಅರವತ್ತೊಂಬತ್ತನೆಯಿಂದ ಮುರಳಿ ಪ್ರಾರಂಭವಾಯಿತು. ಇದುವರೆಗೆ ಬಾಬಾವರು ಬಂದು ನಮಗೆ ಮುರಳಿಯನ್ನು ಓದಿಸ್ತಾ ಇದ್ದಾರೆ. ಅದಕ್ಕೆ ಬಾಬ್ದಾದವರ ಕೊನೆ ಮುರಳಿ ಜೊತೆಯಲ್ಲಿ ಏನು ಹೇಳಿದ್ರು ಬಾಬಾವರು? ಸಾಕ್ಷಾತ್ಕಾರದ ಸಮಯ ಬರ್ತದೆ ಮುಂದೆ, ತಾವು ಸಂದೇಶಿಗಳಾಗಿ ಸಂದೇಶ ಮುಖಾಂತರ ಬಾಬಾವರು ನಿಮಿತ್ತರಾದಂಥ ಸಂದೇಶ ತರ್ತಾರೆ, ಮುಂದೆ ಏನೇ ವಿಚಾರ ನಡೆಸ್ತಾರೆ, ಭೋಗದ ಸಮಯದಲ್ಲಿ ವೈಕುಂಠಕ್ಕೆ ಹೋಗ್ತಾರೆ, ಮುಂದೆ ಅದಕ್ಕೆ ಸಂದೇಶ ತರ್ತಾರೆ. ಬ್ರಹ್ಮ ಬಾಬವ್ರ ಜೊತೆಯಲ್ಲಿ ಸ್ನೇಹವಿತ್ತಲ್ಲ ನಿಮಗೆಲ್ಲರಿಗೆ, ಒಂದು ಎರಡು ಹನಿ ಕಣ್ಣಾಗ ನೀರು ಬಂದ್ರೆ ಅದು ಸ್ನೇಹವಲ್ಲ ಅಂತ ಹೇಳಿ ಬಾಬವರು. ಕಣ್ಣಾಗ ನೀರು ಬರ್ತಾವೆ, ಬಾಬವರು ಆದರು ಅಂಥೇಳಿ ಬ್ರಹ್ಮ ಬಾಬರು ಆದ್ರು ಅಂಥೇಳಿ ಭಾಳ ಜನ ದುಃಖಿಯಾಗಿದ್ದರು ಸ್ವಲ್ಪ. ಅದಕ್ಕೆ ಎರಡು ಹನಿ ಕಣ್ಣಾಗ ನೀರು ಬಂದ್ರೆ ಅದು ಸ್ನೇಹವಲ್ಲ. ಅದಕ್ಕೆ ಬಾಬವ್ರು ಹೇಳಿದ್ರು ಅದಕ್ಕೆ ಸ್ನೇಹ ಅನ್ನೋದಿಲ್ಲ, ಬ್ರಹ್ಮ ಬಾಬವ್ರು ಹೇಳಿದ ಮಾತುಗಳನ್ನು ನಾವು ನಡ್ಕೊಂಡು ಹೋದಿವಂದ್ರೆ ಅದು ಸ್ನೇಹ ಇದೆ. ಅದಕ್ಕೆ ಪರಮಾತ್ಮನ ಆಜ್ಞೆಯನ್ನು ಪ್ರೀತಿಯಿಂದ ಸ್ನೇಹದಿಂದ ನಡೀರಿ. ಬಾಬಾವರ ಸಾಕಾರನ ವತನದಲ್ಲಿ ಕುಳಿತುಕೊ ಅವ್ಯಕ್ತ ವತನದಲ್ಲಿ ಕುಳಿತುಕೊಂಡು ಬಾಬಾವರು ಸಾಕಾರದಲ್ಲಿ ಎಲ್ಲ ಮಕ್ಕಳನ್ನು ನೋಡ್ತಾ ಇರ್ತಾರೆ. ನಾಟಕದ ಮೊದಲು ಹೆಂಗೆ ನಡೆದಿತ್ತು ಇವತ್ತು ಹಾಗೆ ನಡೀತದೆ. ತಮ್ಮೆಲ್ಲರ ಬಹಳ ಪ್ರೀತಿಯ ಸಾಕಾರದ ಜೊತೆ ಇಲ್ಲುವಂತಹ ಎಲ್ಲ ಮಕ್ಕಳಿಗೆ ಬಾಬಾವರು ಬಹಳ ಪ್ರೀತಿ ಮಾಡ್ತಾಯಿದ್ರು, ಸ್ನೇಹವಿತ್ತು. ಅದಕ್ಕೆ ವತನದಲ್ಲಿ ಬಾಬಾವರು ವತನದಲ್ಲಿ ಕೂತ್ಕೊಂಡು ಮಕ್ಕಳನ್ನು ನೋಡಿ ಮುಗುಳು ನಗೆಯಿಂದ ನಗುತ್ತಾ ಇದ್ದರು. ಅದಕ್ಕೆ ಬಾಬಾವರು ಹೇಳಿದರು, ನಿಮ್ಮ ಸ್ಥಿತಿ ಹೆಂಗಿರಬೇಕು? ಸಂಪೂರ್ಣ ಅಚಲ ಅಡೋಲ ಸ್ಥಿತಿಯವಾಗಿರಬೇಕು. ಸಾವಿರ ಪಟ್ಟು ಖುಷಿ ಇದೆ ಬಾಬಾವ್ರಿಗೆ ಮಕ್ಕಳನ್ನು ನೋಡಿ. ಅದಕ್ಕೆ ಬಾಬಾವರು ಕೋಲಾಹಲದಾಗ ಬರಬೇಡ್ರಿ, ವಿಚಾರ ಸಾಗರ ಮಂಥನ ಮಾಡಿ, ಯಾವಾಗಲೂ ಶಕ್ತಿಗಳನ್ನು ದ ಬಾಬಾವ್ರು ಕೊಟ್ಟ ಮಾತುಗಳನ್ನು ತಮ್ಮ ಜೀವನದಲ್ಲಿ ತೊಗೊಂಬನ್ನಿ. ಭಾರತ ಮಾತೆ ಶಕ್ತಿ ಅವತಾರವೆಂದು ಹೇಳಿದಾಗ ಉದ್ಗಾರವಾಗಿದೆ. ನಾಟಕದ ಮಕ್ಕಳ ಪಾಠ ಯಾವಾಗಲೂ ನಿಗದಿತವಾಗಿದೆ. ತಂದೆ ಪ್ರತ್ಯಕ್ಷ ಮಾಡಲು ನಾವೆಲ್ಲರೂ ಮಿಲನ ಮಾಡುವಂತೆ ಎಂದು ಸಾಕಾರ ತಂದೆ ಹೇಳಿದರು. ಆದರೆ ಇಂದು ಸಹ ಬಂದಿದ್ದಾರೆ ಮಕ್ಕಳು, ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಅದಕ್ಕೆ ಬಾಬಾವರು ಗುಲ್ಜಾರ್ ದಾದಿಯ ತನುವಿನಲ್ಲಿ ಬಂದು ಈ ಮಹಾವಾಕ್ಯವನ್ನು ಉಚ್ಚಾರ ಮಾಡಿದರು. ತಮ್ಮನ್ನು ಆಕಾರ್ಯರನ್ನಾಗಿ ಮಾಡಲು ಬಾಪ್ದಾದವರು ಇನ್ನೂ ಖಾಯಂ ಇದ್ದಾರೆ ಹಾಗೂ ಖಾಯಂ ಇರುವರು. ಈಗ ಬಾಪ್ದಾದರ ತಾವೆಲ್ಲ ಆತ್ಮಿಕ ರತ್ನಗಳನ್ನು ಮಿಲನ ಮಾಡಿ ವಿಧಾನವನ್ನು ತೆಗೆದುಕೊಂಡು ಪುನಃ ಮಿಲನ ಮಾಡೋಣ ಬಾಪ್ದಾದವರು ಮತ್ತು ಅಂಥೇಳಿ ಬಾಪ್ದಾದವರು ಈ ಮರಳಿ ಮುರಳಿ ನುಡಿಸಿದರು. ಸಾರ ಇಷ್ಟೇ ಅದ. ಪರಮಾತ್ಮನು ಎರಡು ರಥವನ್ನು ಪಡಿತಾರೆ. ಒಂದು ಸಾಕಾರ ರಥ ಬ್ರಹ್ಮ ಬಾಬವ್ರದ್ದು. ಸಾಕಾರ ರಥ ಆದ ನಂತರ ಅಚಾನಕ್ ಬ್ರಹ್ಮ ಬಾಬವ್ರು ಹೋದ್ರಲ್ಲ, ಅವತ್ತು ಸ್ವಲ್ಪ ಕೋಲಾಹಲ ಇತ್ತು. ಅದನ್ನು ಬಾಬವ್ರು ಮತ್ತೆ ಸರಿ ಮಾಡಿಸ್ಲಕ್ಕ ಈ ಮುರಳಿಯನ್ನು ನುಡಿಸಿದರು. ಇದು ಮೊದಲನೇ ಮುರಳಿ ಇತ್ತು. ಈ ಮುರಳಿ ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ಬರೋ ಸಮಯದಲ್ಲಿ ಈಗಾಗಲೇ ನೋಡ್ತಾ ಇದ್ದೀವಿ, ಅನೇಕ ಕಡೆ ಈ ಶಂಕರ ಪಾರ್ಟಿ, ಓಮ ಮಂಡಳಿ ಅಂಥೇಳಿ ಅನೇಕ ಆತ್ಮಗಳು ಈ ಹೊಸ ಹೊಸ ಪಾತ್ರವನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಯಾವ ಮಾತಿಗೂ ನಾವು ಯಾರ ಕಡೆನೂ ಬುದ್ಧಿ ಕೊಡದೆ ಯಾವ ಪ್ರಕಾರವಾಗಿ ಸೆಂಟ್ರದಲ್ಲಿ ಏನು ಭಗವಂತ ನೇಮ ಅದಲ್ಲ ಆ ಪ್ರಕಾರ ನಾವು ನಡ್ಕೊಂಡು ಹೋಗೋಣ. ಓಂ ಶಾಂತಿ.